ಹೆಂಗ್ ಬೆಳೆಯೋದು? ಅವ್ರು ವಿಷ ಕುಡಿತೀವಿ ಅಂತಾರೆ. ಕನಿಷ್ಠ ಮಟ್ಟದ ಸೆನ್ಸಿಬಿಲಿಟಿ ಎಲ್ಲೇ ಇರೋಂತ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಯಾಕೆ ಬೇಕು ನನ್ಗೆ? ವಿಷ ಕುಡಿಯೋ ತಕ ರೈತ ಜಿಲ್ಲಾಧಿಕಾರಿ ಕಚೇರಿ ತಕ ಬರೋ ತಕ ಹಂಗ್ ಯಾಕೆ ಬಿಟ್ಕೋಬೇಕು? ಆಮೇಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಅಂಬಾರ್ಪುರ, ಮುತ್ತುಗದಹಳ್ಳಿ, ಮರೆನಾಡು ಅನ್ನೋ ಭಾಗದಲ್ಲಿ ಸರ್ಕಾರಿ ಜಾಗ ಇವತ್ತು ನೀವು ಆರ್ ಟಿ ಸಿ ಹೊಡೆದ್ರೆ ಸರ್ಕಾರಿ ಪಡ ಅಂತಲೇ ಇದೆ. ಆ ಜಾಗಕ್ಕೆ ನೂರ್ ನೂರ್ ಎಕರೆಗೆ ಒಬ್ಬ ಯಾವನೋ ರಿಯಲ್ ಎಸ್ಟೇಟ್ ದಂಧೆಕೋರ ಬಂದು ಕಾಂಪೌಂಡ್ ಆಗ್ತಾ ಇದ್ದಾನೆ. ಕತ್ತೆ ಕಾಯ್ತಾ ಇದಾರ ತುಮಕೂರು ಡಿ ತುಮಕೂರು ಜಿಲ್ಲಾಧಿಕಾರಿಗಳು, ತಿಪಟೂರು ಎ ಸಿ, ತುಮಕೂರು ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರರು. ನೂರ್ ಎಕರೆ ಕಾಂಪೌಂಡ್ ಆಗ್ತಾನೆ ಸರ್ಕಾರಿ ಪಡ ಭೂಮಿಗೆ. ಉಲ್ಬಲಿ ಕಾವಲು ಗೋಮಾಳ ಅಂತ ಇದೆ, ಹೆಂಗ್ ಆಗ್ತಾನ ಅವ್ನ್ ಬಂದು? ಇದೇನು ಒಬ್ಬ ಬಗರುಕುಂಗೆ ಒಬ್ಬ ರೈತ ಅರ್ಜಿ ಹಾಕಿದ್ರೆ ಅವನಿ ಅವನಿಗೆ ಬಗರುಕುಂಗೆ ಅರ್ಜಿ ಹಾಕಕ್ಕೆ ಹತ್ತು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆದ್ರೂ ಅವ್ನಿಗೆ ಇನ್ನು ಬಗರುಕುಂ ಮಂಜೂರು ಮಾಡಕ್ಕಾಗಿಲ್ಲ. ಯಾವನೋ ಒಬ್ಬ ಬಂದ ಅಂತ ಸೂಟ್ಕೇಸ್ ಇಟ್ಕೊಂಡ್ ಬಂದವನೇ ಅಂತ ಹೇಳಿ ನೂರ್ ಎಕರೆ ಕಾಂಪೌಂಡ್ ಹಾಕಕ್ ಬಿಟ್ಟೈತಲ್ಲ ತುಮಕೂರು ಜಿಲ್ಲಾಡಳಿತ. ಜಿಲ್ಲಾಡಳಿತ ಐತ ಸತ್ತೋಯ್. ನೂರ್ ಎಕರೆ ಸರ್ಕಾರಿ ಪಡ. ಇವತ್ತು ನೀವು ಈಗ ಈಗಲೇ ಆನ್ಲೈನ್ ಅಲ್ಲಿ ಚೆಕ್ ಮಾಡಿ, ಆ ಸರ್ವೆ ನಂಬರ್ಗಳು ಸಮೇತ ಕೊಡ್ತೀನಿ. ನೂರ್ ಎಕರೆ ಕಾಂಪೌಂಡ್ ಹಾಕಿವ್ರಲ್ಲ ಕಳ್ಳ ರೈತರ ಹೆಸರಿಗೆ. ಏನ್ರಿ ಇದು? ತುಮಕೂರು ಜಿಲ್ಲೆ ಐತಾ ಇಲ್ವಾ?
ದೊಡ್ಡ ಕೊಟ್ಟರು ಪರ್ಮಿಷನ್.
ಇವತ್ತು ಆ ಲೋಕಾಯುಕ್ತರು ಆ ಹೈಕೋರ್ಟ್ ಹೇಳೈತೆ ಅಂತ ಹೇಳಿ ಪಾಪ ಅವರು ಎಪ್ಪತ್ತೆರಡನೇ ಇಸ್ವಿಲಿ ಕಂದಾಯ ಇಲಾಖೆ ಅವ್ರಿಗೆ ಸಾಗುವಳಿ ಚೀಟಿ ಕೊಟ್ಟವ್ರೆ. ಯಾವ್ದು ಕೊಟ್ಟವ್ರೆ? ಅರಣ್ಯ ಭೂಮಿಗೆ, ತೋಟಗಾರಿಕೆ ಇಲಾಖೆ ಭೂಮಿಗೆ ಈ ಕಂದಾಯ ಇಲಾಖೆನೆ ಸಾಗುವಳಿ ಚೀಟಿ ಕೊಟ್ಟೈತೆ. ಅವ್ರನ್ನ ತೋಟ ಮಾಡ್ಕೊಂಡವ್ರೆ, ಅವ್ರನ್ನ ಅಡಿಕೆ ಗಿಡ ಕಟ್ಕೊಂಡು, ಅವ್ರದೆಲ್ಲ ತಪ್ಪು ರೈತರದು. ಈಗ ರೈತ ಇದನ್ನ ಗೇಯ್ಕ ಹೋಗಪ್ಪ ಅಂತ ಸಾಗುವಳಿ ಚೀಟಿ ಕೊಟ್ಟಿದ್ದಕ್ಕೆ ಅವ್ರು ಕೆಲಸ ಮಾಡ್ಕೊಂಡವನೆ. ಅವ ನಿಮ್ ಇಲಾಖೆಯವ್ರು ಮಾಡಿರೋ ತಪ್ಪಿಗೆ ಇವತ್ತು ಅವ್ರನ್ನ ಒಕ್ಲೆಗುಸ್ತಾರಂತೆ. ಕಳ್ಳ ನೂರ್ ಎಕರೆ ಸರ್ಕಾರಿ ಭೂಮಿಗೆ ಅವನು ಹಾಕಬಹುದು, ರೈತ ಬದುಕ್ ಕಟ್ಕೊಳಕ್ಕೆ ನೀವೇ ಕೊಟ್ಟಂತ ದಾಖಲೆ ಮೇಲೆ ಅವ್ನು ಬದುಕ್ತಾನೆ ಅಂತಂದ್ರೆ ಅವನ್ ಅವನ್ ಜಮೀನ ಸರ್ವೆ ಮಾಡಕ್ ಹೋಗ್ತೀರ. ಮಾಡ್ರಿ, ಬೇಡ ಅನ್ನಲ್ಲ, ಕಾನೂನನ್ನ ಗೌರವಿಸೋಣ. ಆದ್ರೆ ರೈತನ ಹಿತಾಸಕ್ತಿಯನ್ನ, ರೈತನ ಬದುಕನ್ನ ಗಮನದಲ್ಲಿಟ್ಕೊಂಡು ಕಾರ್ಯ ಕೆಲಸ ಮಾಡ್ಬೇಕಾಗತ್ತೆ. ಅಡ್ಮಿನಿಸ್ಟ್ರೇಷನ್ ಸೆನ್ಸಿಬಿಲಿಟಿ ಬೇಕು ಇವಕ್ಕೆಲ್ಲ. ಇದೆಲ್ಲ ಅತ್ಯಂತ ಗಂಭೀರವಾದದ್ದು ಸಹ. ದಯಮಾಡಿ ನಾವು ಮನುಷ್ಯ, ನೀವು ಮನುಷ್ಯ, ನೀವು ರೈತರ ಮಕ್ಕಳೇ. ರೈತರಿಲ್ದೆ ಹೋದ್ರೆ ಈ ದೇಶದಲ್ಲಿ ಬದುಕಕ್ಕೆ ಆಗಲ್ಲ. ಅನ್ನ ಬೆಳೆಯ ರೈತ ಸತ್ತ, ಅವನ್ ತಲೆ ಮೇಲೆ ಏನಾರ ನೀವು ಆಡಳಿತದ ಗಾಲಿಕಕ್ಕೆ ಹೋದ್ರಿ ಅಂದ್ರೆ ನಿಮ್ದು ಇಟ್ಕೊಂಡು ವಿಷ ಕುಡಿಯಕ್ ಬರ್ತಾನೆ ಅಂದ್ರೆ ಶೇಮ್. ನೀವು ನೈತಿಕವಾಗಿ ನೀವು ಅವಮಾನ ಅನುಭವಿಸ್ಬೇಕಾಗಿತ್ತಂತದ್ದು. ಯಾಕಂದ್ರೆ ಬಹಳ ಗೌರವದಿಂದ ಕಾಣ್ತೀವಿ ಅಧಿಕಾರಿಗಳನ್ನ ನಾವು. ಅದರಿಂದ ದಯಮಾಡಿ ನಾನು ಹೇಳೋದು, ನಿಮ್ ಡಿ ಸಿ ಅವ್ರು ಬರೋ ತನಕ ನಾನು ಇರ್ತೀನಿ, ಅವ್ರಿಗೆ ಬರಕ್ಕೆ ತುಂಬಾ ಸೆನ್ಸಿಬಲ್ ಆದಂತ ವಿಷಯ ವಿಚಾರಗಳಿದ್ದಾವೆ. ಗಂಭೀರವಾಗಿ ಆಲೋಚನೆ ಮಾಡ್ಬೇಕು, ಚರ್ಚೆ ಮಾಡ್ಬೇಕು. ಕೇವಲ ಬರೀ ನಾವ್ ಆಯ್ಕೆ ಮಾಡೋ ಜನಪ್ರತಿನಿಧಿಗಳು ಹೇಳ್ತಿದ್ದಂಕ್ಲೆ ಅದೇ ದೊಡ್ಡ ವೇದವಾಕ್ಯ ಅಲ್ಲ, ನಾವ್ ಹೇಳೋದ್ನು ತಗೋಬೇಕು.
ಸರ್ಕಾರಿ ಅಧಿಕಾರಿಗಳು. ಅದರಿಂದ ನೋಡಿ, ಇದು ಲಿಖಿತವಾಗಿ ಕೊಟ್ಟಿದ್ದೀನಿ, ಬಹಳ ಇಷ್ಟು ಗಂಭೀರವಾಗಿ ಹೇಳಿದ್ದೀನಿ, ಸೆನ್ಸಿಬಲ್ ಆಗಿರೋಂಥ ವಿಷಯ. ನೀವು ತುಮಕೂರು ಜಿಲ್ಲೆ ಉಪ ದಂಡಾಧಿಕಾರಿಗಳಾಗಿರೋದ್ರಿಂದ, ಅಪರ ಜಿಲ್ಲಾಧಿಕಾರಿಗಳಿಂದ ಆ ಎ ಸಿಗೆ ಹೇಳಿ, ಅಂಬಾರ್ಪುರ, ಮರೆನಾಡು, ಮುತ್ತುಗದಹಳ್ಳಿಲಿ ಕಾಂಪೌಂಡ್ ಹಾಕಿದ್ದಾರೆ, ಡಾಕ್ಯುಮೆಂಟ್ ಸಮೇತ ಐತೆ. ಫಸ್ಟ್ ಅದನ್ನ ಇಮ್ಮಿಡಿಯೇಟ್ ಕಾನೂನಲ್ಲಿ ವ್ಯಾಖ್ಯಾನ ಮಾಡಬೇಕು. ಯಾವ್ದು ಸರ್ಕಾರಿ ಪಡ ಅಂತ ಬಿದ್ದರೆ ಸರ್ಕಾರದ ಅಷ್ಟೇ ಅದು. ಅವ್ನು ಎಲ್ಲಿಂದ ಸೂಟ್ಕೇಸ್ ಇಟ್ಕೊಂಡ್ ಬಂದವನ್ಗೆ ಸರ್ಕಾರಿ ಭೂಮಿ ಹಂಚಿಕೆ ಮಾಡಕ್ ಆಗಲ್ಲ. ನಾವು ರೈತರು ಬೇನಾಮಿ ಹೆಸರಲ್ಲಿ ಹಂಚಿಕೆ ಮಾಡಿದ್ರೆ ಜೀವನ ಜೀವನೋಪಾಯಕ್ಕೆ ರೈತನಿಗೆ ಕೊಡೋದು. ಜೀವನ ಮಾಡ್ಕೊಳಪ್ಪ ಅಂತ ಯಾರಿಗಾದ್ರೂ ಕೊಟ್ರೆ, ಮಂಜೂರು ಮಾಡಿದ್ರೆ ಜೀವನ ಮಾಡ್ಕೊಳಕ್ ಕೊಡೋದು. ಅವ್ನ ಕೈಲಿ ಜೀವನ ಮಾಡ್ಕೊಳಕ್ಕಾಗಲ್ಲ, ಯಾವನ ಕಳ್ಳು ಮಾರಿದ್ರೆ ವಾಪಸ್ ತಗೊಂಡ್ರೆ ಸರ್ಕಾರದ ಭೂಮಿ ಬೇಡ, ಅದು ಬಿದ್ದಿರ್ಲಿ ಭೂಮಿ. ಮುಂದಿನ ಪೀಳಿಗೆಗೆ ಅರಣ್ಯ ಬೆಳ್ಸೋಣ, ಇನ್ನೊಂದು ಬೆಳ್ಸೋಣ, ನಾಳೆ ದಿನ ಮಕ್ಳು ಮರಿಯಾದಾಗ ಅವ್ರಿಗೆ ಹಂಚಿಕೆ ಮಾಡೋಣ. ಯಾವನೊಬ್ಬ ಕಳ್ಳ ತಂದೆ ಕೋರ್ಗೆ ಇಲ್ಲಿಂದ ಬಂದು ತುಮಕೂರು, ಬೆಂಗಳೂರು, ಮೈಸೂರು, ತುಮಕೂರು ಬೇರೆ ಬೇರೆ ಕಡೆಯಿಂದ ಬಂದರು ನಮ್ ಸರ್ಕಾರಿ ಭೂಮಿ ನಾವು ಹೊಡ್ಕೊಂಡ್ ತಿನ್ನಕ್ ನಾವ್ಯಾಕೆ ಅವನಿಗೆ ಭೂಮಿ ಕೊಡ್ಬೇಕು? ಇರ್ಲಿ ಸರ್ಕಾರಿ ಭೂಮಿ ರೈತರಿಗೆ ಕೊಡೋಣ. ದಯಮಾಡಿ ಇದೆಲ್ಲ ಗಂಭೀರವಾದಂತ ವಿಚಾರ,
ಇದು ಒಂದ್ ನಿಮಿಷ ಫೋಟೋ ಎಲ್ಲ ಹಿಂಗ್ ಬರ್ರಿ, ಎಲ್ಲ ಎಲ್ಲ ಈ ತರ ಬನ್ನಿ ದಯವಿಟ್ಟು. ಈ ಕಡೆ ಬನ್ರಪ್ಪ, ಹಿಂದಕ್ಕೆ ಬನ್ನಿ, ಹಿಂಗ್ ಬನ್ನಿ, ಹಿಂದಕ್ಕೆ ಬನ್ನಿ.
ಅತ್ಯಂತ ಗಂಭೀರವಾದಂತ ವಿಚಾರ.
ಒಂದ್ ಫೋಟೋ ಹೊಡ್ಕೊಂಡ್ರಪ್ಪ ಚೆನ್ನೆ. ಯಾರು ಚಿಲ್ಲ?
ಅವ್ರ ಗಮನದಲ್ಲಿ ಇದೆಯೋ ಇಲ್ವೋ ಅದು
ಮೇಲಕ್ಕೆ ಬನ್ನಿ. ಸರಿ, ಅವರು ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯವಾಗಿ ಇಲ್ಲಿ ನೆರೆದಿರುವಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ಮತ್ತು ರೈತ ಸಂಘದವ್ರಿಗೆ ನಾವು ಹೇಳ್ತಾ ಇರೋದು, ಈಗ ರೈತರದು ಕೆಲವು ಸಮಸ್ಯೆಗಳನ್ನ ತಂದಿದ್ದಾರೆ. ಇಲ್ಲಿ ದೇವರಾಜನಹಳ್ಳಿ ಗ್ರಾಮ ಕರ್ಬಸಯ್ಯ ಅವ್ರದ್ದು ಒಂದು ಸಮಸ್ಯೆ ತಂದಿದ್ದಾರೆ. ಇನ್ನ ಇನ್ಯಾರಪ್ಪ ನಿಮ್ದಾದಪ್ಪ ಸಮಸ್ಯೆ? ಹಾ, ನಿನ್ನ ಹೆಸರೇನಪ್ಪ? ಹಾ, ಅಲ್ಲ ಪತ್ರ ಕೊಡು ಸಾಕು, ಪತ್ರ ಕೊಡು ಸಾಕು, ಪತ್ರ ಕೊಡು. ನಿನ್ನೆ ಏನು ನಿಂದ್ಯಾದಪ್ಪ ಇದು? ಡಾಕ್ಯುಮೆಂಟೇಶನ್ ಸಿಕ್ಕೇ ಇಲ್ಲ. ಇಲ್ಲಿ ನೂರಾರು ಜನ ರೈತರು. ಹಾ ಹಾ ಆಯ್ತು, ಇಲ್ಲಿ ಪ್ರತಿಭಟನೆ ಆಯ್ತು.
ಏ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಯ್ಯ, ಒಂದ್ ನಿಮಿಷ.
ಬೈರೇಶ್ ಬೈರೇಶ್ ಕೇಳ, ಬೈರೇಶ್ ಬೈರೇಶ್
ಸಮಾಧಾನ ಹೇಳತಕ್ಕ ಕೇಳ, ಒಂದ್ ನಿಮಿಷ ಹೇಳತಕ್ಕ. ಅವರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಕ್ ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ.
ಬೈರೇಶ್ ನೋಡಪ್ಪ, ಪ್ರತಿ ಒಂದ್ ನಿಮಿಷ ಹೇಳ್ದೆ ಕೇಳು ಬೈರೇಶ್, ಹೇಳ್ದೆ ಕೇಳು ಬೈರೇಶ್.
ನಿನ್ ಪ್ರಜಾಪ್ರಭುತ್ವದ ಹಕ್ಕೇನಿದೆ ಅದನ್ನ ನೀನು ಪ್ರತಿಭಟನೆ ಮಾಡ್ಕೊ.
ಈಗ ಪ್ರತಿಭಟನೆ ಮಾಡ್ಬೇಕೇನಪ್ಪ ನೀನು? ಮಾಡಕ್ಕೆ ಈಗ ಒಂದು ಪತ್ರ ಕೊಡು, ಪತ್ರ ಕೊಟ್ಟು ಅಲ್ಲೊಂದು ಶಾಮಿಯಾನ ಹಾಕೋ, ಕೂತ್ಕೋ. ಈಗ ಒಳಗಡೆ ಬಂದು ಮಾಡೋದಕ್ಕೆ ಅವ್ರ ಅವಕಾಶ ಕೊಡಲ್ಲ, ಅದು ಅವಕಾಶ ಇಲ್ಲ, ಅದನ್ನ ಬಿಡೋಣ. ಏನ್ ಅವಕಾಶ ಇದೆಯೋ ಅದನ್ನ ನಾವು ಮಾಡೋಣ, ಓಕೆನಾ? ಒಂದೇದು. ಎರಡನೇದು, ಸರ್ಕಾರದಿಂದ ಏನು ದಯವಿಟ್ಟು ನಾನು ಅಪರ ಜಿಲ್ಲಾಧಿಕಾರಿಗಳಿಗೆ ಕೇಳ್ಕೊಳ್ಳೋದು ಮತ್ತು ಇನ್ನೊಬ್ರು ತಹಸೀಲ್ದಾರ್ ಇದ್ರು, ದಯವಿಟ್ಟು ಸರ್ಕಾರದಿಂದ ಮುಖ್ಯ ಕಾರ್ಯದರ್ಶಿಯಿಂದ ಏನ್ ಸುತ್ತೋಲೆಗಳಿದೆಯೋ ತಮ್ಮ ಜಿಲ್ಲಾಡಳಿತದ ಕಚೇರಿಯಲ್ಲಿ ದಯವಿಟ್ಟು ಪಾಲಿಸಬೇಕು. ನಾನು ಮೊನ್ನೆ ಬಂದೆ, ಪಿ ಸಿ ಸಿ ಪಿ ಎನೇ I D card ಹಾಕೊಂಡಿಲ್ಲ. ಯಾರೋ ಇಲ್ಲಿ ಕೂತವನೇ ಹುಡುಗ ಅಂತ ಅನ್ಕೋತಾ ಇದೀನಿ, ಹುಡುಗ ತರ ಅವನೇ ಅವನು, ಇನ್ನೂ ಚಿಕ್ಕ ವಯಸ್ಸು ಅನ್ಸುತ್ತೆ, ಇಪ್ಪತ್ತೈದು ವರ್ಷ ಇರ್ಬೋದು ಅವನಿಗೆ. ಚಿಕ್ಕ. ಆಮೇಲೆ ಇನ್ನೊಬ್ಬ ಹುಡುಗಿ ನಿಂತಿದ್ದಾಳೆ, ಹದಿನೆಂಟು ವರ್ಷನ ಹತ್ತೊಂಬತ್ತು ವರ್ಷನ ಹುಡುಗಿಗೆ ನಿಂತಿದ್ದಾಳೆ. ಯಾರು ಅಂತ ಅನ್ಕೋಬೇಕು ನಾವು. ದಯವಿಟ್ಟು ಮುಖ್ಯ ಕಾರ್ಯದರ್ಶಿಗಳು ಏನು ಮುಖ್ಯ ಏನು ಸೂಚನೆಗಳಿದೆ ಆ ಸೂಚನೆಗಳನ್ನ ಬೇಕಾದ್ರೆ ನಾವು ಪತ್ರ ಕೊಡೋಕ್ಕೂ ರೆಡಿ ಇದ್ದೀವಿ, ಅವುಗಳನ್ನ ಪಾಲಿಸ್ಬೇಕು. ಇಲ್ಲಿ ಚೇರ್ಗಳಿಲ್ಲ, ಎಲ್ಲದಕ್ಕೂ ಬ್ಯಾರಿಕೇಡ್ ಹಾಕ್ದಂಗೆ ಹೋಗ್ಬಿಟ್ಟು ಪ್ರತಿಯೊಬ್ರು ರೈತರು ನಿಂತ್ಕೊಂಡು.